ಅಯ್ಯೋ, ಈ ಟಿಪ್ಸು ಟ್ರಿಕ್ಸ್ ಗೊತ್ತಿಲ್ಲದೆ ಇಷ್ಟು ದಿನ ಎಷ್ಟು ಅವಸ್ಥೆ ಪಟ್ಟಿದ್ದೀವಿ, ಎಷ್ಟು ಶ್ರಮ ಪಟ್ಟಿದ್ದೀವಿ ಅಂತ ಹೇಳೋದಂತೂ ಗ್ಯಾರಂಟಿ. ಇವತ್ತು ನಾ ತೋರಿಸ್ತಿರುವಂಥ ಈ ಹಪ್ಪಳದ ರೆಸಿಪಿಯನ್ನು ಮಾಡೋಕೆ ಯಾವುದೇ ಬಿಸಿಲು ಬೇಡ, ಫ್ಯಾನು ಬೇಡ, ಕರೆಂಟು ಬೇಡ, ಯಾವುದೇ ಕಾಳು ಬೇಳೆ ನೆನೆಸೋದು ಬೇಡ, ರುಬ್ಬೋದು ಬೇಡ, ಮಿಕ್ಸರ್ ಗ್ರೈಂಡರ್ ಅಂತೂ ಬೇಡವೇ ಬೇಡ. ನಾವು ಇವಾಗ ತಿನ್ನಬೇಕು ಅನ್ಸಿದ್ರೆ ಇವಾಗಲೇ ದಿಢೀರಾಗಿ ಮಾಡುವಂಥ ಈ ಹಪ್ಪಳದ ರೆಸಿಪಿಯನ್ನು ತೋರ್ಸಾಕತ್ತೀನಿ. ಬ್ಯಾಚುಲರ್ಸು, ಬಿಗಿನರ್ಸು, ವರ್ಕಿಂಗ್ ವುಮೆನ್ಸು ಯಾವ ಟೆನ್ಷನ್ ಇಲ್ಲದೆ ಜೀರೋ ಶ್ರಮದಲ್ಲಿ ಇದನ್ನು ನೀವು ಮಾಡ್ಕೋಬಹುದು. ಮಳೆ ಬರಾಕತ್ತೈತಪ್ಪ, ಹಪ್ಪಳ ಹೆಂಗೆ ಒಣಗಬೇಕು ಅನ್ನೋ ಟೆನ್ಷನ್ ಇಲ್ಲ. ಬಿಸಿಲು ಭಾಳ ಐತಪ್ಪ, ನಾವಲ್ಲಿ ಹೆಂಗೆ ಕುಂತು ಹಪ್ಪಳ ಮಾಡ್ಬೇಕನ್ನೋ ಟೆನ್ಷನ್ ಇಲ್ಲ. ಮತ್ತು ಚಳಿ ಐತಪ್ಪ, ಹೆಂಗೆ ನೀವು ಇಲ್ಲಿ ಚಳಿ ಒಳಗೆ ನಾವು ಹಪ್ಪಳ ಮಾಡ್ಬೇಕನ್ನೋ ಟೆನ್ಷನ್ ಇಲ್ಲ. ಆರಾಮಾಗಿ ಎಲ್ಲ ದಿವಸದಲ್ಲೂ ಯಾವಾಗ ಬೇಕಂದ್ರೆ ಅವಾಗ ದಿಢೀರಾಗಿ ಮಾಡುವಂಥ ಈ ಮಸಾಲ ಹಪ್ಪಳನ ಮಾಡುವ ಈ ಸಿಂಪಲ್ ಪ್ರೊಸೀಜರ್ನಲ್ಲಿ ನಾನು ತೋರಿಸ್ಕೊಡಾಕತ್ತೀನಿ. ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡ್ರಿ. ಈ ಹಪ್ಪಳನ ನೋಡ್ರಿ, ಒಂದು ಸಲ ರೆಡಿ ಮಾಡಿಕೊಂಡು ನಾವು ಡಬ್ಬನೊಳಗೆ ಸ್ಟೋರ್ ಮಾಡಿಟ್ಕೊಂಡ್ವಿ ಅಂದ್ರೆ ಒಂದು ದಿವಸ ಎರಡು ದಿವಸ ಅಲ್ಲ, ಎಷ್ಟು ತಿಂಗಳು ಬೇಕಾದರೂ ನಾವು ಇದನ್ನು ಸ್ಟೋರ್ ಮಾಡ್ಕೋಬಹುದು. ಬರ್ರಿ ಹಂಗಂದ್ರೆ ಈ ಹಪ್ಪಳನ ಯಾವ ರೀತಿ ಮಾಡೋದು, ಏನೇನೆಲ್ಲ ಸಾಮಗ್ರಿ ಬೇಕಂತ ನೋಡೋಣ ಬನ್ನಿ. ಬನ್ನಿ ರೆಸಿಪಿ ಶುರು ಮಾಡೋಣ.
ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇವತ್ತಿನ ರೆಸಿಪಿ ಧಿಡೀರ್ ಮಸಾಲ ಹಪ್ಪಳ. ಬಿಸಿಲು ಬೇಡ, ಒಣಗಿಸೋದು ಬೇಡ, ರುಬ್ಬೋದು ಬೇಡ, ಗ್ರೈಂಡರ್ ಬೇಡ, ಯಾವುದು ಕಾಳು ಬೇಳೆ ಕೂಡ ಬೇಡ. ಬನ್ನಿ ಹಾಗಾದರೆ ರೆಸಿಪಿ ಶುರು ಮಾಡೋಣ. ಮೊದಲನೇದಾಗಿ ಒಂದು ದೊಡ್ಡ ಪಾತ್ರೆಯಲ್ಲಿ ನಾಲ್ಕು ಕಪ್ಪಿನಷ್ಟು ಗೋಧಿ ಹಿಟ್ಟು, ಒಂದು ಕಪ್ಪಿನಷ್ಟು ಹುರ್ಗಡ್ಲೆ ಪೌಡ್ರ, ಒಂದೂವರೆ ಸ್ಪೂನಷ್ಟು ಜೀರಿಗೆ ತರಿತರಿಯಾಗಿ ಕೂಟಿದ್ದು, ಒಂದು ಸ್ಪೂನಷ್ಟು ಕಾಳು ಮೆಣಸಿನ ಪುಡಿ, ಒಂದು ಕಾಲು ಸ್ಪೂನಷ್ಟು ಅಜಿವಾನವನ್ನು ಕೈಯಿಂದ ತಿಕ್ಕಿ ಹಾಕೋತಾ ಇದ್ದೀನಿ. ಕೈಯಿಂದ ತಿಕ್ಕಿ ಹಾಕೊಳ್ಳೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ರುಚಿಗನುಸಾರ ಉಪ್ಪು, ಒಂದು ಸ್ವಲ್ಪ ಕರಿಬೇವಿನ ತುಂಡು, ಒಂದು ಚಿಟಿಕೆ ಅಂದರೆ ಎರಡು ಚಿಟಿಕೆ ಅಷ್ಟು ಅರಿಶಿನ, ನಿಮ್ಮ ಖಾರ ಎಷ್ಟು ಬೇಕು ನೋಡಿಕೊಂಡು ಅಷ್ಟು ಅಚ್ಚು ಖಾರದ ಪುಡಿ, ಒಂದು ಅಡಿಕೆ ಗಾತ್ರದಷ್ಟು ಬೆಣ್ಣೆಯನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ ಬಂಧುಗಳೇ, ತಪ್ಪದೇ ಒಂದು ಸಾರಿ ನೋಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಇದು ಎಷ್ಟು ದಿವಸ ಬೇಕಾದರೂ ನಾವು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೋಬಹುದು. ಮಿನಿಮಮ್ ಅಂದರೆ ಎರಡು ತಿಂಗಳ, ಮೂರು ತಿಂಗಳ, ಒಂದು ತಿಂಗಳ, ನಿಮ್ಮ ಇಷ್ಟ ಎಷ್ಟು ಬೇಕಾದಷ್ಟು ಸ್ಟೋರ್ ಮಾಡಿ ಇಟ್ಕೊಂಡ್ರು ಕೂಡ ಏನೂ ಹಾಳಾಗೋದಿಲ್ಲ. ಇದನ್ನ ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನೀಟಾಗಿ ನಾವು ಸ್ವಲ್ಪ ಗಟ್ಟಿಗೆ ಕಲಸ್ಕೋಬೇಕು. ಚಪಾತಿ ಪೂರಿ ಹಿಟ್ಟಿನಗಿಂತ ಗಟ್ಟಿಗಿರಲಿ ಬಂಧುಗಳೇ ಬ್ಯಾಟರ್. ಪ್ರತಿ ಹಬ್ಬಕ್ಕೆ ನಾವು ಹಪ್ಪಳ ಸಂಡಿಗೆ ಅಂತೂ ಕರೀದೇ ಕರಿತಿರ್ತೀವಲ್ವಾ, ಈ ಸಾರಿ ಒಂದು ಡಿಫರೆಂಟ್ ಆಗಿ ಇರಲಿ ಅಂದ್ಕೊಂಡು ನಾನು ಈ ಪಾಪಡನ್ನು ರೆಡಿ ಮಾಡ್ತಾ ಇದ್ದೀನಿ. ನೀವು ಕೂಡ ಒಂದು ಸಾರಿ ಟ್ರೈ ಮಾಡಿ ಹೇಗೆ ಬಂತು ನಿಮ್ಗೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಈಗ ನೋಡ್ರಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನಾವು ಗಟ್ಟಿ ಬ್ಯಾಟರ್ನ ರೆಡಿ ಮಾಡ್ಕೊಂಡಾಯ್ತು. ಇವಾಗ ನಾವು ಹಪ್ಪಳ ಮಾಡಲಿಕ್ಕೆ ಪರ್ಫೆಕ್ಟ್ ಆಗಿರುವಂಥ ಬ್ಯಾಟರ್ ರೆಡಿ ಆಯಿತು. ಇಷ್ಟು ಗಟ್ಟಿಗಿರಬೇಕು ನಮಗೆ.
ನಾವು ಕೈಯಿಂದ ಒತ್ತಿದ್ರೆ ಹಿಟ್ಟೆಲ್ಲ ಸೀಳ್ತಾ ಇರ್ಬೇಕು, ಅಷ್ಟು ಗಟ್ಟಿಗಿರ್ಬೇಕು ಬಂಧುಗಳೇ. ಅದನ್ನು ಒಂದು ಎರಡು ನಿಮಿಷ ನೀಟಾಗಿ ನಾವು ಚೆನ್ನಾಗಿ ನಾವು ನಾದ್ಕೊಂಡ್ರೆ ಅದು ಚೆನ್ನಾಗಿ ನಮಗೆ ಹದಕ್ಕೆ ಬರುತ್ತೆ, ಹಪ್ಪಳ ಮಾಡೋ ಹದಕ್ಕೆ ಬರುತ್ತೆ. ಈಗ ಚೆನ್ನಾಗಿ ನಮ್ಮ ರೆಡಿ ಆದ ನಂತರ ನೋಡ್ರಿ, ಸ್ವಲ್ಪ ದೊಡ್ಡ ದೊಡ್ಡ ಉಳ್ಳಿಯನ್ನು ಮಾಡ್ಕೋತಾ ಇದ್ದೀನಿ. ಏನಪ್ಪ ಇವ್ರು ಹಪ್ಪಳ ಅಂದ್ರೆ ಇಷ್ಟು ದೊಡ್ಡ ದೊಡ್ಡ ಉಳ್ಳಿ ಮಾಡ್ಕೊತಾರೆ ಅನ್ಕೋತಾ ಇದ್ದೀರಲ್ವಾ ಬಂಧುಗಳು. ಇವಾಗ ನೋಡಿ ಅದು ನಾನು ಯಾವ ರೀತಿ ಮಾಡ್ತಾ ಇದ್ದೀನಿ ಅಂತ ಪೂರ್ತಿಯಾಗಿ ವಿಡಿಯೋ ನೋಡಿದರೆ ನಿಮಗೆ ಅರ್ಥ ಆಗತ್ತೆ. ಈಗ ನೋಡ್ರಿ, ಎಲ್ಲ ಉಳ್ಳೆಯನ್ನು ನಾವು ಹೀಗೆ ಗುಂಡಿಗೆ ಮಾಡ್ಕೊಂಡು ಬರೋಣ. ಸ್ವಲ್ಪ ಉಳ್ಳೆ ಮಾಡಲಿಕ್ಕೆ ಟೈಮ್ ತಗೊಳುತ್ತೆ, ಯಾಕಂದರೆ ನಮ್ಮ ಬ್ರೇಕ್ ಆಗ್ತಾ ಇರುತ್ತೆ. ಒಂದು ಸ್ವಲ್ಪ ಓಪಿಕೆಯಿಂದ ಉಳ್ಳೆಯನ್ನು ಮಾಡ್ಕೊಳ್ಳಿ. ಈ ಕಡೆಗೆ ನಾವು ಗ್ಯಾಸ್ ಹಚ್ಬಿಟ್ಟು ಒಂದು ಪಾತ್ರೆಯನ್ನು ಇಟ್ಕೊಂಡೆ ಅದರಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕೋತಾ ಇದ್ದೀನಿ. ಜಾಸ್ತಿ ಎಣ್ಣೆನೂ ಬೇಡ ಬಂಧುಗಳೇ, ಸ್ವಲ್ಪ ಕಮ್ಮಿನೇ ಹಾಕೊಳ್ಳಿ. ಡೀಪ್ ಫ್ರೈ ಮಾಡುವಷ್ಟು ಎಣ್ಣೆ ಕೂಡ ಬೇಡ ನಮಗೆ, ಸ್ವಲ್ಪ ಕಮ್ಮಿನೇ ಎಣ್ಣೆ ಹಾಕೋತಾ ಇದ್ದೀನಿ. ಸ್ವಲ್ಪ ಅಗಲವಾದ ಪಾತ್ರೆಯನ್ನು ಇಟ್ಕೊಂಡ್ರೆ ನಿಮಗೆ ಸ್ವಲ್ಪ ಜಾಸ್ತಿ ಆಗಿ ನೀವು ಈ ಹಪ್ಪಳನ ಹಾಕೋಬಹುದು. ಈಗ ನೋಡ್ರಿ, ನಾ ಇಷ್ಟೇ ಎಣ್ಣೆ ಹಾಕೊಂಡೆ, ಜಾಸ್ತಿನೂ ಹಾಕೊಂಡಿಲ್ಲ. ಈ ಕಡೆಗೆ ಆ ಪಾತ್ರೆಯಲ್ಲಿ ತಳಕಾಗಿದೆ, ನಂದು ದೊಡ್ಡ ಪಾತ್ರೆ ಇಟ್ಕೊಂಡಿದ್ದೀನಿ, ಅದರಲ್ಲಿ ತಳಕಾಗುವಷ್ಟು ಎಣ್ಣೆಯನ್ನು ಹಾಕೊಂಡೆ. ಈಗ ಒಂದು ಉಳೆಯನ್ನು ತಗೊಂಡು ಮಿಕ್ಕಿದ ಉಳೆಯನ್ನು ಮುಚ್ಚಿಡ್ತಾ ಇದ್ದೀನಿ. ಇದನ್ನ ಒಣ ಹಿಟ್ಟು ಗೋಧಿ ಹಿಟ್ಟಿನಲ್ಲಿ ಸ್ವಲ್ಪ ಹಿಂಗದ್ದಿಬಿಟ್ಟು ಆದಷ್ಟು ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತೆಳ್ಳಗೆ ತಿಕ್ಕೊಳ್ಳಿ, ದಪ್ಪ ತಿಕ್ಕೊಳ್ಳಿಕ್ಕೆ ಹೋಗಬೇಡಿ. ನೋಡ್ರಿ, ಈಗ ಒಂದೇ ಡೈರೆಕ್ಷನಲ್ಲಿ ನೀಟಾಗಿ ತಿಕ್ಕೊಳ್ಳಿ. ಸ್ವಲ್ಪ ಗಟ್ಟಿಗಿರೋದ್ರಿಂದ ಸ್ವಲ್ಪ ಬಲ ಹಾಕಿ ತಿಕ್ಬೇಕು ನಾವು, ಹಗುರವಾಗಿ ತಿಕ್ಕಿದ್ರೆ ಅದು ಅಗಲ ಆಗಲ್ಲ ಬಂಧುಗಳೇ. ನಡಕ್ ನಡಕ ನಿಮ್ಗೆ ಏನಾದರೂ ಸ್ವಲ್ಪ ತಿಕ್ಕೋ ಕಷ್ಟ ಅನ್ನಿಸ್ತಾ ಇದ್ರೆ ಸ್ವಲ್ಪ ಈ ಡಸ್ಟನ್ನು ಚೆಲ್ಕೊಂಡು ನೀವು ತಿಕ್ಕೋಬಹುದು. ಹೀಗೆ ನೋಡ್ರಿ, ನಾ ತಿಕ್ತಾ ಇದ್ದೀನಲ್ವ, ಹಾಗೇನೆ ತಿಕ್ಕೊಳ್ಳಿ. ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ದೊಡ್ಡದು ಮಾಡ್ಕೊಳ್ಳಿ ಬಂಧುಗಳೇ. ಆದಷ್ಟು ತೆಳ್ಳಗನೇ ಇರಲಿ ನಮ್ಮದು. ತೆಳ್ಳಗಿದ್ರೆ ಏನಾಗುತ್ತೆ ಅಂದರೆ ನಮಗೆ ಮೆತ್ತಗಾಗಲ್ಲ, ನಾವು ಎಷ್ಟು ದಿವಸ ಸ್ಟೋರೇಜ್ ಮಾಡಿದ್ರು ಕೂಡ ಗರಿ ಗರಿಯಾಗಿ ಹಾಗೇನೆ ಇರುತ್ತೆ. ತಿನ್ಲಿಕ್ಕೆ ಕೂಡ ಖರಂ ಖರಂ ಅಂತಿರುತ್ತೆ ಬಂಧುಗಳೇ, ಗಟ್ಟಿಗೇನು ಇರಲ್ಲ, ತುಂಬ ಚೆನ್ನಾಗಿರುತ್ತೆ. ತಪ್ಪದೆ ಒಂದ್ಸಾರಿ ಟ್ರೈ ಮಾಡಿ. ಗೋಧಿ ಹಿಟ್ಟಂತೂ ಎಲ್ಲರ ಮನೆಯಲ್ಲಿ ಇದ್ದೇ ಇರುತ್ತಲ್ವಾ, ಸ್ವಲ್ಪ ಹುರುಗಡ್ಲೆ ಹಿಟ್ಟಿದ್ರೆ ಸಾಕು ನಮಗೆ ಈ ಹಪ್ಪಳನ ನಾವು ರೆಡಿ ಮಾಡ್ಕೋಬಹುದು. ನೋಡಿದ್ರೆ ಎಷ್ಟು ತೆಳ್ಳಗಿದೆ ಅಂತ, ಚಪಾತಿಗಿಂತ ತೆಳ್ಳಗೆ ತಿಕ್ಕೊಂಡಿದ್ದೀನಿ. ಇವಾಗ ನೋಡ್ರಿ, ನಿಮಗೆ ಎಷ್ಟು ದೊಡ್ಡದು ಬೇಕನ್ನೋದು ನೋಡಿಕೊಂಡು ಒಂದೇ ಲೆವೆಲ್ ಆಗಿ ನಾ ಕಟ್ ಮಾಡೋದಕ್ಕೋಸ್ಕರ ಒಂದು ಮುಚ್ಚುಳಿಕೆಯನ್ನು ತಗೊಂಡಿದ್ದೀನಿ ನಾನು. ಈಗ ನೋಡ್ರಿ, ನಾನಿಲ್ಲೇ ಕಟ್ ಮಾಡ್ಕೋತಾ ಇದ್ದೀನಿ. ಈಗ ನಾ ತಿಕ್ಕಿರುವಂಥ ಈ ಚಪಾತಿಯಲ್ಲಿ ಒಂದು ಮಹಾ ಅಂದರೆ ಒಂದು ಐದು ಆಗ್ಬೋದು ಬಂಧುಗಳೇ, ಆರಾಗುತ್ತೆ ಬಂಧುಗಳೇ. ನೋಡ್ರಿ, ಒಂದೇ ಸಾರಿ ನಾವು ಆರನ್ನು ರೆಡಿ ಮಾಡ್ಕೊಂಡಿವಿ ಹಪ್ಪಳನ. ಹೀಗೆ ನಾವು ಎಲ್ಲ ಹಪ್ಪಳನ ರೆಡಿ ಮಾಡ್ಕೊಂಡ್ಬಿಡ್ಬೇಕು ಬಂಧುಗಳೇ. ಹಾಗೆ ನಾವು ಎಡ್ಜಿಸ್ ಬಂದಿರ್ತಲ್ವ, ಸುತ್ತ ಬಂದಿರೋದನ್ನು ಎಲ್ಲ ಒಂದುಗೂಡಿಸಿ ಅದನ್ನು ಕೂಡ ನಾವು ಹಪ್ಪಳನ ರೆಡಿ ಮಾಡ್ಕೋಬಹುದು. ಇಲ್ಲ ಹೀಗೆ ನೀವು ಕರೆದು ಹಾಗೆ ಮಕ್ಕಳಿಗೆ ಕೂಡ ತಿನ್ಲಿಕ್ಕೂ ಕೂಡ ಕೊಡ್ಬೋದು ಬಂಧುಗಳೇ. ಆದರೆ ನಾನಿಲ್ಲಿ ಎಲ್ಲನೂ ಒಂದುಗೂಡಿಸ್ಕೊಂಡು ಅದರಿಂದ ಕೂಡ ನಾನು ಹಪ್ಪಳನ ರೆಡಿ ಮಾಡ್ಕೋತೀನಿ.
ನೋಡ್ರಿ ಎಷ್ಟು ತೆಳ್ಳಗಿದೆ ಅಂತ. ಈಗ ನೋಡ್ರಿ, ನಾನು ಮಾಡಿರೋದನ್ನು ಒಂದು ಪ್ಲೇಟಿಗೆ ತೆಗಿತಾ ಇದ್ದೀನಿ.
ಆ್ಯಕ್ಚುಲಾಗಿ ಸರ್ವೇ ಸಾಮಾನ್ಯವಾಗಿ ಹಪ್ಪಳ ಅಂತಂದರೆ ಅಕ್ಕಿ ಹಿಟ್ಟಿನಿಂದನೇ ಮಾಡ್ತಾರೆ. ಆದರೆ ನಾನಿಲ್ಲಿ ಅಕ್ಕಿ ಹಿಟ್ಟಿನಿಂದ ಮಾಡದೆ ಗೋಧಿ ಹಿಟ್ಟಿನಿಂದ ಯಾತಕ್ಕೋಸ್ಕರ ಮಾಡ್ತಾ ಇದ್ದೀನಿ ಅಂತಂದರೆ, ಬಿ ಪಿ ಶುಗರ್ ಇರೋರು ಅಕ್ಕಿಯನ್ನು ತಿನ್ನಲ್ಲ, ಅವ್ರಿಗೆ ಟೆನ್ಷನ್ ಆಗಬಾರ್ದು, ಬೇಜಾರಾಗಬಾರ್ದು. ಅವರಿಗೆ ಬಿ ಪಿ ಶುಗರ್ ಇರೋರು ಕೂಡ ಆರಾಮಾಗಿ ಎಂಜಾಯ್ ಮಾಡ್ಕೊತ ತೃಪ್ತಿ ಆಗುವವರೆಗೆ ಇಷ್ಟ ಪೂರ್ತಿ ತಿನ್ಬೋದು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾನಿಲ್ಲಿ ಅಕ್ಕಿಯನ್ನು ಉಪಯೋಗಿಸಿ ಗೋಧಿ ಹಿಟ್ಟಿನಿಂದ ನಾನು ಮಾಡಾಕತ್ತೀನಿ. ನಿಮ್ಗೇನಾದರೂ ನಿಮ್ಮ ಮನೇಲಿ ಬಿ ಪಿ ಶುಗರ್ ಇರೋರು ಯಾರೂ ಇಲ್ಲ, ನಾವು ಎಷ್ಟು ಬೇಕಾದರೂ ಏನು ಬೇಕಾದರೂ ತಿನ್ಬೋದು ಅನ್ನೋರಾದರೆ ನೀವು ಇದೇ ಸೇಮ್ ಪ್ರೊಸೀಜರ್ನಲ್ಲಿ ಅಕ್ಕಿ ಹಿಟ್ಟಿನಿಂದ ಕೂಡ ನೀವು ಮಾಡ್ಕೋಬಹುದು, ಯಾವ ಟೆನ್ಷನ್ ಇಲ್ಲದೇನೆ. ನಾ ಯಾತಕ್ಕೋಸ್ಕರ ಗೋಧಿ ಹಿಟ್ಟಿನಿಂದ ಮಾಡಿದ್ದೀನಿ ಅಂದರೆ ಎಲ್ಲರಿಗೂ ಯೂಸ್ ಆಗಲಿ ಅನ್ನೋದಕ್ಕೋಸ್ಕರ. ಅರ್ಥ ಆಯ್ತಲ್ವ? ಈಗ ಮುಂದಿಂದ ಏನು ಮಾಡೋದಂತ ನೋಡೋಣ ಬರ್ರಿ.
ಈಗ ಆಲ್ರೆಡಿ ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ನಲ್ವ, ಆ ಎಣ್ಣೆ ಚೆನ್ನಾಗಿ ಬಿಸಿ ಆಗಿದೆ. ಅದು ಸ್ವಲ್ಪ ಮೀಡಿಯಮಲ್ಲಿ ಇರಲಿ ಉರಿ, ಜಾಸ್ತಿ ಉರಿ ಬೇಡ ಬಂಧುಗಳು, ಯಾಕಂದ್ರೆ ನಮ್ಮ ತೆಳ್ಳಗಿರುತ್ತಲ್ವ, ಹಾಗಾಗಿ ಜಾಸ್ತಿ ಉರಿ ಅವಶ್ಯಕತೆ ಇಲ್ಲ ನಮಗೆ. ಇದರಲ್ಲಿ ನೋಡ್ರಿ ಎಷ್ಟು ಹಿಡಿಯುತ್ತೆ ಅಷ್ಟೇ ಹಾಕೊಳ್ಳೋಣ. ಹಾಕ್ಕೊಂಡು ಹೀಗೆ ನಾವು ಮುಣುಗಿಸ್ಬೇಕು ಬಂಧುಗಳು ಅದನ್ನು, ಇಲ್ಲಾಂದರೆ ಹೀಗೆ ಪುಟ್ಟಿ ಆಕಾರ ನಿಂತು ಬಿಡುತ್ತೆ, ಕೆಳಗೆ ನಮಗೆ ಫ್ರೈ ಆಗಲ್ಲ. ಹಾಗಾಗಿ ನಾವು ಹೀಗೆ ಹಾಕಿದ ತಕ್ಷಣ ನಾವು ಹೀಗೆ ಮುಣುಗಿಸಿ ಹಿಂಗೆ ಮುಣುಗಿಸ್ಬೇಕು ಬಂಧುಗಳೇ. ಉಬ್ಲಿಕ್ಕೆ ಕೊಡಬೇಡಿ, ಪುರಿ ಉಬ್ದಾಗೆ ಉಬ್ಲಿಕ್ಕೆ ಕೊಡಬೇಡಿ, ಸ್ವಲ್ಪ ಚಿಟಿಕೆ ಚಿಟಿಕೆ ಉಬ್ಬಿದ್ರೆ ಸಾಕು ನಮಗೆ. ಈಗ ನೋಡ್ರಿ, ಅವು ಮೂರು ಹಾಕಿದ ತಕ್ಷಣ ಅದು ಆಮೇಲೆ ಮತ್ತೊಂದು ಹಾಕಿದೆ, ಇನ್ನೊಂದು ಹಿಡಿಯುತ್ತೆ ಅಂದ್ಕೊಂಡು. ಹಾಗೆ ನಿಮಗೆ ಎಣ್ಣೆಯಲ್ಲಿ ಎಷ್ಟು ಪ್ಲೇಸ್ ಆಗುತ್ತೆ ನೋಡಿಕೊಂಡು ಅಷ್ಟನ್ನು ನೀವು ಹಾಕ್ಕೊಳ್ಳಿ. ಇಲ್ಲಿ ನೋಡ್ರಿ, ನಾನೀಗ ಒಂದು ಐದಾರು ಹಾಕ್ಕೊಂಡಿದ್ದೀನಿ ನಾನು ಇದರಲ್ಲಿ. ಒಂದೇ ಸಲ ಹಾಕಲಿಕ್ಕೆ ಹೋಗಬೇಡಿ, ಸ್ವಲ್ಪ ಹಾಕಿ ಅದೊಂದು ಸ್ವಲ್ಪ ಮೇಲ್ ಬಂದು ಸ್ಟಿಪ್ ಆಯಿತು ಅಂದಾಗ ಮತ್ತೆ ನೀವು ಆ್ಯಡ್ ಮಾಡ್ಕೋಬಹುದು. ಒಂದೇ ಸಲ ಹಾಕಿದ್ರೆ ಏನಾಗುತ್ತೆ, ಕುಪ್ಪಿ ಆದಂಗೆ ಆಗುತ್ತಲ್ವ, ಅದು ಚೆನ್ನಾಗಿ ಫ್ರೈ ಆಗಲ್ಲ, ಫ್ರೈ ಆಗಲಿಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ. ಈಗ ನೋಡ್ರಿ, ಎರಡು ಕಡೆಗೆ ನಮ್ದು ಗರಿ ಗರಿ ಆಗುವಂಗೆ ಫ್ರೈ ಮಾಡಿಕೊಂಡು ಒಂದು ತಟ್ಟೆಗೆ ತಕ್ಕೊಂಡೆ. ಈಗ ನಮ್ಮ ಇನ್ಸ್ಟೆಂಟ್ ಆಗಿರುವಂಥ ಮಸಾಲ ಪಾಪಡ ರೆಡಿ ಆಯಿತು ಬಂಧುಗಳೇ. ಇದು ಎಲ್ಲ ಊಟದ ಜೊತೆಗೆ ಹಾಗೆ ಕೂಡ ನಾವು ತಿನ್ಬೋದು, ಸ್ನ್ಯಾಕ್ಸಿನ ಜೊತೆಗೆ ತಿನ್ಬೋದು, ಟೀ ಟೈಮಿಗೆ ತಿನ್ಬೋದು, ಹಬ್ಬ ಹರಿದಿಂದ ಕೂಡ ನಾವು ಯೂಸ್ ಮಾಡ್ಕೊಬೋದು. ಸೌಂಡ್ ಕೇಳಿದ್ರಲ್ಲ ಬಂಧುಗಳೇ, ಇವಾಗ ತಿಂದು ಬನ್ನಿ ತೋರಿಸ್ತೀನಿ ನೋಡ್ರಿ, ಸಖತ್ತಾಗಿರುತ್ತೆ. ಒಂದು ಸಾರಿ ಟ್ರೈ ಮಾಡಿ. Thanks for watching. Bye.